ಮತ್ತೊಂದು ಆಯಾಮ ರಾಜ್ಕುಮಾರ್ ಅವರ ಹಿನ್ನೆಲೆ ಗಾಯನದ ಬಗ್ಗೆ ಹೇಳಬೇಕು ಅಂತಂದರೆ, ಅವರ ಗಾಯನಕ್ಕೆ ಇದ್ದಂಥ ಸಾಮಾಜಿಕ ಬದ್ಧತೆ. ಅಂದರೆ ಸಮಾಜವನ್ನು ತಿದ್ದುವಂತಹ ಹಾಡುಗಳು, ಅನೇಕ ಹಾಡುಗಳು ಅವರು ಹೇಳಿದ್ದಾರೆ. ನನಗೆ ಮುಖ್ಯವಾಗಿ ಇಂತಹ ಹಾಡುಗಳಲ್ಲಿ ನೆನಪಿಗೆ ಬರೋದು ಬಹದ್ದೂರ್ ಗಂಡು ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಹಾಡಿದಂತಹ ಕಪ್ಪನೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು, ಕಪ್ಪನೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು, ಮೀಸೆ ತಿರುವಿ ಕುಣಿದೋರೆಲ್ಲ ಏನಾದರೋ, ಕೋಟೆ ಕಟ್ಟಿ ಮೆರೆದೋರೆಲ್ಲ ಮಣ್ಣಾದರೋ, ಇನ್ನು ನೀನ್ಯಾವ ಲೆಕ್ಕ ಹೇಳು ಸುಕುಮಾರಿಯೇ, ಅಯ್ಯೋ ಹೆಮ್ಮಾರಿಯೇ. ಶಿವರಂಜಿನಿ ರಾಗದ ಫ್ಲೇವರ್ಸ್ ಇರುವ ಈ ಹಾಡು ಕಪ್ಪನೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು. ಕಾಲಚಕ್ರ ತಿರುಗ್ತಾ ಇರುತ್ತೆ, ಯಾವಾಗಲೂ ಬೀಗೋದಕ್ಕೆ ಆಗೋದಿಲ್ಲ. ಸಿರಿವಂತಿಕೆಯು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ. ಇಂಥ ಹಾಡುಗಳು ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಕೇಳಿದಾಗ ಅದಕ್ಕೆ ಆಗ್ತಿದ್ದ ಇಂಪ್ಯಾಕ್ಟೇ ಬೇರೆ. ಮತ್ತೊಂದು ಮುಖ್ಯವಾದ ಹಾಡು ಆಕಸ್ಮಿಕ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಹಾಡಿದಂತಹ ಹಂಸಲೇಖ ಅವರ ಸಾಹಿತ್ಯ ಸಂಗೀತ ಇರ್ತಕ್ಕಂತಹ ಹಾಡು ಬಾಳುವಂಥ ಹೂವೇ ಬಾಡೋ ಆಸೆಯೇಕೆ, ಹಾಡುವಂಥ ಕೋಗಿಲೆ ಅಳುವ ಆಸೆಯೇಕೆ, ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ, ಅವಳಿದೋಣಿ ಮೇಲೆ ಯಾನ ಯೋಗ್ಯವೇ, ಬಾಳುವಂಥ ಹೂವೇ ಬಾಡುವ ಆಸೆಯೇಕೆ. ಈ ಹಾಡು. ಹಾಗೆ ಗಿರಿಕನ್ಯೆ ಚಿತ್ರದಲ್ಲಿ ಅವರು ಹಾಡಿದಂತಹ ಒಂದು ಸಾಮಾಜಿಕ ಸಂದೇಶವನ್ನು ಕೊಡುವಂತಹ ಹಾಡು ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ದುಡಿಮೆಯೇ ಬಡತನ ಅಳಿಸಲು ಸಾಧನ ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಲ್ಲ ಸಾರುವ, ಓ ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಲ್ಲ ಸಾರುವ ಈ ಹಾಡಾಗಿರಬಹುದು. ಎಂಥ ಒಂದು ಮೆಸೇಜ್ ಕೊಡುತ್ತೆ ನೋಡಿ ಈ ಹಾಡುಗಳು. ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಈ ಹಾಡನ್ನು ಕೇಳಿದಾಗ ಅಭಿಮಾನಿಗಳು ಜಾಗೃತರಾಗಿ ನಾವು ಯಾವಾಗಲೂ ಒಳ್ಳೆ ಹಾದಿಯಲ್ಲೇ ಇರಬೇಕು, ದುಡಿಮೆ ನಮ್ಮ ದೇವರಾಗಬೇಕು, ಆತ್ಮಹತ್ಯೆ ಎಲ್ಲದಕ್ಕೂ ಪರಿಹಾರ ಅಲ್ಲ, ಬಾಳುವಂಥ ಹೂವಿಗೆ ಬಾಡೋ ಆಸೆ ಯಾತಕ್ಕೆ ಬರಬೇಕು, ಇಂತಹ ಒಂದು ಸಾಮಾಜಿಕ ಬದ್ಧತೆಯನ್ನು ಹಿನ್ನೆಲೆ ಗಾಯನದಲ್ಲಿ ತೋರಿಸಿದಂತಹ ಗಾಯಕ ಅಂತ ಹೇಳಬಹುದು. ಅವರ ಕೊನೆಯ ಚಿತ್ರದಲ್ಲಿ ಕೂಡ ಅವರು ಒಂದು ಸಾಮಾಜಿಕ ಪರಿಣಾಮ ಬೀರುವಂತಹ ಚಿತ್ರವನ್ನೇ ಮಾಡಿದ್ದು. ಡ್ರಗ್ಸ್ ಜಾಲಕ್ಕೆ ಸಿಕ್ಕಿ ಹಾಕಿಕೊಳ್ಳುವ ಯುವಕ ಯುವತಿಯರ ಕಥೆಯನ್ನು ಹೊಂದಿದಂತಹ ಚಿತ್ರ. ಯುವಕರ ಓದಿನ ಉಪಯೋಗ ನಾಡಿಗೆ ದೊರೆತರೆ ಚಿನ್ನದ ಬೆಳೆ ಬೆಳೆವುದು, ಯುವ ಜನ ಶಕ್ತಿಯು ಮನಸ್ಸಿಟ್ಟು ದುಡಿದರೆ ನಡೆದರೆ ಭೂಮಿಗೆ ಸ್ವರ್ಗ ಇಳಿಯುವುದು, ಯುವಕರೇ ಮೇಲೇಳಿ ಸಂಸ್ಕೃತಿ ಕಾಪಾಡಿ ಅಂತ ಹೇಳಿ ಯುವ ಜನತೆಯನ್ನ ಬಡಿದೆಬ್ಬಿಸಿದಂಥ ಹಾಡಾಗಿತ್ತು. ಹೀಗೆ ಸಾಮಾಜಿಕ ಬದ್ಧತೆಯನ್ನು ಹಾಡುಗಳಲ್ಲಿ ತೋರಿಸಿ ಆ ಹಾಡಿಗೆ ಒಂದು ಘನತೆಯನ್ನು, ಗಾಂಭೀರ್ಯವನ್ನು, ಒಂದು ಸಂದೇಶವನ್ನು ಕೊಡುವಂತಹ ಕೆಲಸವನ್ನು ರಾಜ್ಕುಮಾರ್ ಅವರ ಗೀತೆಗಳಲ್ಲಿ ಯಾವಾಗಲೂ ಈ ಒಂದು ಕಾರ್ಯ, ಸಿನಿಮಾದಲ್ಲಿ ಒಂದು ಹಾಡು ಈ ರೀತಿಯಾಗಿ ಇರ್ತಿತ್ತು ಅಂತ ಹೇಳಿದ್ರು ತಪ್ಪಾಗಲ್ಲ. ಮತ್ತೊಂದು ಮಜಲು ಕನ್ನಡತನವನ್ನು ಎತ್ತಿ ಹಿಡಿದಂಥ ಅನೇಕ ಹಾಡುಗಳು ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಬಂದಿದೆ. ನನಗೆ ಮೊದಲನೇದಾಗಿ ಏನೇ ಅಂದರೂ ಜ್ಞಾಪಕ ಬರೋದು ಪಿ ಬಿ ಶ್ರೀನಿವಾಸ್ ಅವರು ರಾಜ್ಕುಮಾರ್ ಅವರಿಗೆ ಹಾಡಿದಂಥ ನಾವಾಡುವ ನುಡಿಯೇ ಕನ್ನಡ ನುಡಿ ಚಿನ್ನದ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ ಅಂದದ ಗುಡಿ. ಎಷ್ಟು ಸೊಗಸಾದಂತಹ ಹಾಡು ಇದು. ನಮ್ಮ ನಾಡು ಗಂಧದ ಗುಡಿ ಅನ್ನೋದನ್ನ ಸಾರುವಂತಹ, ಕನ್ನಡತನವನ್ನು ಎತ್ತಿ ಹಿಡಿಯುವಂತಹ ಹಾಡು. ಇದೇ ಹಾಡನ್ನು ಗಂಧದ ಗುಡಿ ಭಾಗ ಎರಡು ಮಾಡಿದಾಗ ರಾಜ್ಕುಮಾರ್ ಅವರು ಶಿವರಾಜ್ ಕುಮಾರ್ ಅವರಿಗೆ ಧ್ವನಿಯಾಗಿ ಈ ಹಾಡನ್ನು ಹಾಡಿದ್ರು. ಒಂದು ವಿಷಯವನ್ನು ಗಮನಿಸಬೇಕು, ರಾಜ್ಕುಮಾರ್ ಅವರು ಎಷ್ಟು ಪ್ರಾಂಜಲ ವ್ಯಕ್ತಿತ್ವದವರು ಅಂದರೆ, ರಾಜ್ಕುಮಾರ್ ಅವರೇ ಒಂದು ಕಡೆ ಹೇಳ್ತಾರೆ, ಪಿ ಬಿ ಶ್ರೀನಿವಾಸ್ ಅಷ್ಟು ಚೆನ್ನಾಗಿ ನಾನು ಈ ಹಾಡನ್ನ ಹಾಡೋಕ್ಕಾಗಲಿಲ್ಲ ಅಂತ ಹೇಳಿ. ಯಾರು ಇಷ್ಟು ಮುಗ್ಧವಾಗಿ ಆ ಒಂದು ವಿಷಯ ಏನಿದೆ, ವಸ್ತುನಿಷ್ಠತೆ ಏನಿದೆ ಅದನ್ನು ಒಪ್ಪಿಕೊಂಡು ಮಾತಾಡುವಂತಹ ಹಿರಿಮೆಯನ್ನು ರಾಜ್ಕುಮಾರ್ ಅಂತ ವ್ಯಕ್ತಿತ್ವ ಮಾತ್ರ ತೋರಿಸೋಕೆ ಸಾಧ್ಯ. ಹಾಗೆ ಚಲಿಸುವ ಮೋಡಗಳು ಚಿತ್ರದಲ್ಲಿ ಬರುವಂತಹ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ಈ ಹಾಡಾಗಿರ್ಬೋದು. ಇವೆರಡೂ ಕೂಡ ಮೋಹನ ರಾಗಾಧಾರಿತ ಗೀತೆಗಳು. ಮತ್ತು ನಮ್ಮ ನಾಡಿನ ಅಘೋಷಿತ ನಾಡಗೀತೆ ಏನಿದೆ, ಹಂಸಲೇಖ ಅವರ ಸಾಹಿತ್ಯ ಸಂಗೀತ ಇರುವಂಥ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ, ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಸಾಲುಗಳನ್ನು ಎಷ್ಟು ಸೊಗಸಾಗಿ ಕನ್ನಡತನಕ್ಕೆ ಹೊಂದುವಂತೆ ಸಿಂಧು ಭೈರವಿ ರಾಗದಲ್ಲಿ ಈ ಹಾಡನ್ನು ಕಂಪೋಸ್ ಮಾಡಿದ್ದಾರೆ. ಅಷ್ಟೇ ಅದ್ಭುತವಾಗಿ ಅಣ್ಣವರು ಹಾಡಿ ಜನಮಾನಸವನ್ನು ಮುಟ್ಟಿದ್ದಾರೆ. ಗೀತಾ ಮಾಧುರಿಯಲ್ಲಿ ರಾಜ್ಕುಮಾರ್ ಅವರು ಹಾಡಿದಂತಹ ಕುವೆಂಪು ಅವರ ರಚನೆ ಏನಿದೆ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ. ಈ ಹಾಡುಗಳೆಲ್ಲ ಕನ್ನಡತನವನ್ನು ಜಾಗೃತಗೊಳಿಸಿದಂತಹ, ಹಾಗೆ ಎಷ್ಟೋ ಅನಿವಾಸಿ ಕನ್ನಡಿಗರು ಅನೇಕ ಬಾರಿ ಈ ಹಾಡುಗಳನ್ನು ಕೇಳಿ ಅವರ ಪ್ರಸ್ತುತತೆಯನ್ನು ಅರಿತುಕೊಂಡಂತಹ ಹಾಡುಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.